ಮಾನವ ಜೀವನ ಬಲು ವಿಚಿತ್ರ. ಯಾವುದೂ ನಾವು ಅಂದುಕೊಂಡಂತೆ ಇರುವುದಿಲ್ಲ, ಯಾವುದೂ ನಾವು ಅಂದುಕೊಂಡಂತೆ ಆಗುವುದಿಲ್ಲ. ನಾವು ಎಷ್ಟೋ ಸಲ ಯೋಚಿಸುತ್ತೇವೆ, ನಮ್ಮ ಹತ್ತಿರ ಸ್ವಲ್ಪವಾದರೂ ಧನ, ಸಂಪತ್ತು ಇದ್ದರೆ ಎಷ್ಟು ಚೆನ್ನಾಗಿ ಇರುತ್ತಿತ್ತು, ಇನ್ನೊಬ್ಬರಿಗೆ ಸಹಾಯ ಮಾಡಲು ಆಗುತ್ತಿತ್ತು. ಆದರೆ ಇದೇನೂ ನಿಜವಲ್ಲ. ಹಣವಿದ್ದವರಿಗೆ ಸಹಾಯ ಮಾಡುವ ಗುಣವಿರುವುದಿಲ್ಲ, ಕೊಡುವ ಗುಣ ಇರುವವರ ಹತ್ತಿರ ಧನವಿರುವುದಿಲ್ಲ. ನಮ್ಮ ಹತ್ತಿರ ಸ್ವಲ್ಪ ಆಹಾರ, ಕರುಣೆ, ಸಹಾಯ ಮಾಡುವ ಹಸ್ತ ಇಲ್ಲವೇ? ಸ್ನೇಹಿತರೆ, ಹಸಿವಿನಿಂದ ಬಳಲುತ್ತಿರುವ ಒಬ್ಬ ವ್ಯಕ್ತಿಗೆ ತಿನ್ನಲು ಕೊಡುವುದರಿಂದ ಸಿಗುವ ಫಲ ಅಗಣಿತ. ಇದು ನಮ್ಮ ಜೀವನವನ್ನು ಸಂತೋಷದಿಂದ ತುಂಬಬಲ್ಲದು. ಸಹಾಯ ಮಾಡಲು ಆಗದಿದ್ದರೆ ಪರವಾಗಿಲ್ಲ, ನಮ್ಮ ಬಳಿ ಇರುವ ಊಟವನ್ನು ಇನ್ನೊಬ್ಬರ ಜೊತೆ ಹಂಚಿಕೊಂಡರೂ ಸಹ ನಮಗೆ ಒಳ್ಳೆಯದಾಗುತ್ತದೆ. ಮಾನಸಿಕ ನೆಮ್ಮದಿ ಕೊಡುತ್ತದೆ. ಒಂದು ಸಲ ಬುದ್ಧ ತನ್ನ ಶಿಷ್ಯರೊಂದಿಗೆ ಊರ ಹೊರಗಿನ ವಟವೃಕ್ಷದ ಕೆಳಗೆ ಕುಳಿತಿದ್ದ. ಊರಿನಲ್ಲಿ ಬರಗಾಲದ ಕಾರಣ ಹತಾಶೆಯ ವಾತಾವರಣವಿತ್ತು. ಊರ ಜನರ ಪರಿಸ್ಥಿತಿ ನೋಡಿ ಬುದ್ಧನಲ್ಲಿ ಕರುಣೆ, ಸೇವಾಭಾವ ಜಾಗೃತವಾಯಿತು. ಬುದ್ಧ ತನ್ನ ಶಿಷ್ಯರಿಗೆ ಹೇಳಿದ, ಈ ಊರಿನಲ್ಲಿ ಎಲ್ಲರೂ ಹಸಿವಿನಿಂದ ಚಡಪಡಿಸುತ್ತಿದ್ದಾರೆ. ಇದರಿಂದ ಏನು ಪಾಠ ಕಲಿಯಬಹುದು? ನಾವು ಈ ಊರಿನಲ್ಲಿ ಇರುವುದು ಯಾವುದೇ ಕಠಿಣ ಪರೀಕ್ಷೆಗಿಂತ ಕಡಿಮೆಯಲ್ಲ. ಬುದ್ಧನ ಮಾತು ಕೇಳಿ ಆತನ ಪ್ರಿಯ ಶಿಷ್ಯ ಆನಂದ ಕೇಳಿದ, ಭಗವನ್, ಈ ಊರಿನಲ್ಲಿ ಇಷ್ಟೊಂದು ಜನ ಹಸಿವಿನಿಂದ ಇದ್ದಾರೆ. ಆದರೆ ನಮ್ಮ ಬಳಿ ಸ್ವಲ್ಪವೇ ಆಹಾರವಿದೆ. ಹೀಗಿದ್ದಾಗ ಊರ ಜನತೆಗೆ ನಾವೇನು ಸಹಾಯ ಮಾಡಬಲ್ಲೆವು? ಆನಂದನ ಮಾತು ಕೇಳಿ ಬುದ್ಧ ನಗುತ್ತ ಹೇಳಿದ, ಇದೇ ನಮ್ಮ ಪರೀಕ್ಷೆಯಾಗಿದೆ. ಇನ್ನೊಬ್ಬರ ಸೇವೆ ಮಾಡುವುದು ದೊಡ್ಡ ಧರ್ಮವಾಗಿದೆ. ನೀವು ನಿಮ್ಮ ಪರೀಕ್ಷೆಗೆ ತಯಾರಾಗಬೇಕು. ನೀವೆಲ್ಲ ಕಾಡಿಗೆ ಹೋಗಿ ಅಲ್ಲಿ ಎದುರಾಗುವ ಕಷ್ಟಗಳನ್ನು ಎದುರಿಸಿರಿ. ನಿಮ್ಮ ಕಡೆ ಅಲ್ಪ ಪ್ರಮಾಣದ ಆಹಾರವಿರುವುದು. ಅಕಸ್ಮಾತ್ತಾಗಿ ಯಾರಾದರೂ ಹಸಿವಿನಿಂದ ಬಳಲುವರು ಕಂಡರೆ ಅವರಿಗೆ ಸಹಾಯ ಮಾಡಿರಿ. ಬುದ್ಧನ ಮಾತು ಕೇಳಿ ಇನ್ನೊಬ್ಬ ಶಿಷ್ಯ ಆಶ್ಚರ್ಯದಿಂದ ಕೇಳಿದ, ಇದೆಂತಹ ಪರೀಕ್ಷೆ ಗುರುವರ್ಯ, ನಮ್ಮ ಹತ್ತಿರ ನಮಗೆ ಸಾಲದಷ್ಟು ಆಹಾರವಿದ್ದಾಗ ಇನ್ನೊಬ್ಬರಿಗೆ ಹೇಗೆ ಕೊಡಬಲ್ಲೆವು? ಬುದ್ಧ ಶಾಂತವಾಗಿ ಹೇಳಿದ, ಹಸಿವನ್ನು ಅರಿಯಲು ನೀವುಗಳು ಸ್ವತಃ ಅದರ ಅನುಭವ ಪಡೆಯಬೇಕು. ಆ ಅನುಭವವೇ ನಿಮ್ಮಲ್ಲಿ ಕರುಣೆ ಹಾಗೂ ತ್ಯಾಗದ ಗುಣ ಜಾಗೃತ ಮಾಡಬಲ್ಲುದು. ತ್ಯಾಗದ ಮನೋಭಾವ ಜಾಗೃತವಾಗುವುದು. ಬುದ್ಧನ ಮಾತು ಶಿಷ್ಯರಿಗೆ ಅರ್ಥವಾಗಲಿಲ್ಲ. ಆದರೆ ಅವರು ಆತನ ಮಾತಿನಂತೆ ಕಾಡಿಗೆ ತೆರಳಿದರು. ಕಾಡು ತಲುಪುತ್ತಿದ್ದಂತೆ ಶಿಷ್ಯರಿಗೆ ಈ ಪರೀಕ್ಷೆ ಎಲ್ಲ ಪರೀಕ್ಷೆಗಿಂತ ವಿಭಿನ್ನವಾಗಿದೆ ಮತ್ತು ಅತ್ಯಂತ ಕಠಿಣವಾಗಿದೆ ಎನಿಸಿತು. ಅಲ್ಲಿಯ ವಾತಾವರಣ ಭಯಕಾರಕವಾಗಿತ್ತು. ನೀರವವಾದ ರಾತ್ರಿಯ ಮೌನ ಚಳಿ ಗಾಳಿಯಿಂದ ಕೂಡಿತ್ತು. ಕ್ಷಣಕ್ಷಣಕ್ಕೂ ಅವರಿಗೆ ಅಸುರಕ್ಷತೆ ಮತ್ತು ಭಯದ ಅನುಭವ ಆಗುತ್ತಿತ್ತು. ಅವರ ಬಳಿ ತಿನ್ನಲು ಸ್ವಲ್ಪವೇ ಆಹಾರವಿತ್ತು. ಅದು ಸಹ ಬೇಗ ಮುಗಿಯುತ್ತಾ ಬಂದಿತು. ಮೂರನೆಯ ದಿನ ಎಲ್ಲರೂ ಹಸಿವು ಹಾಗೂ ದಣಿವಿನಿಂದ ಸುಸ್ತಾಗಿದ್ದರು. ಆಗ ಅವರಿಗೆ ಒಬ್ಬ ನಿಶ್ಶಕ್ತನಾದ ಮನುಷ್ಯ ಕಾಣಿಸಿದ.
ಆತ ಹಸಿವಿನಿಂದ ಚಡಪಡಿಸುತ್ತಿದ್ದ. ಆ ವೃದ್ಧ ನಡುಗುತ್ತ ಕ್ಷೀಣ ಧ್ವನಿಯಲ್ಲಿ, ಮಕ್ಕಳೇ, ನಾನು ಹಲವಾರು ದಿನಗಳಿಂದ ಏನೂ ತಿಂದಿಲ್ಲ, ಹಸಿವಿನಿಂದ ಬಳಲುತ್ತಿದ್ದೇನೆ. ನಿಮ್ಮ ಹತ್ತಿರ ತಿನ್ನಲು ಏನಾದರೂ ಇದ್ದರೆ ನನಗೆ ಸ್ವಲ್ಪ ತಿನ್ನಲು ಕೊಡಿರಿ. ವೃದ್ಧನ ಮಾತು ಕೇಳಿ ಶಿಷ್ಯರು ಸಂದಿಗ್ಧದಲ್ಲಿ ಬಿದ್ದರು. ಅವರುಗಳೇ ಸ್ವತಃ ಹಸಿವಿನಿಂದ ಬಳಲುತ್ತಿದ್ದರು. ಆಗ ಒಬ್ಬ ಶಿಷ್ಯ ಪಿಸುಗುಟ್ಟಿದ, ನಮ್ಮ ಹತ್ತಿರವಾದರೂ ನಮಗೆ ತಿನ್ನಲು ಏನಿಲ್ಲ, ಹೀಗಿದ್ದಾಗ ನಾವು ಈ ವೃದ್ಧನಿಗೆ ಹೇಗೆ ಸಹಾಯ ಮಾಡಬಲ್ಲೆವು? ಇನ್ನೊಬ್ಬ ಬುದ್ಧ ನಮಗೆ ದಯೆ ಮತ್ತು ಕರುಣೆಯ ಅಭ್ಯಾಸ ಅತಿ ಕಷ್ಟದ ಸಮಯದಲ್ಲಿಯೇ ಆಗುತ್ತದೆ ಎಂದು ಹೇಳಿದ್ದಾನೆ. ಈಗ ನಾವು ಏನು ಮಾಡದಿದ್ದರೆ ನಮ್ಮ ಶಿಕ್ಷಣಕ್ಕೆ ಏನರ್ಥವಿದೆ? ತಮ್ಮ ತಮ್ಮಲ್ಲಿಯೇ ಚರ್ಚಿಸಿದ ಅವರು ತಮ್ಮ ಬಳಿಯಿದ್ದ ಅನ್ನವನ್ನು ವೃದ್ಧನಿಗೆ ಕೊಟ್ಟಬಿಟ್ಟರು. ಆ ವೃದ್ಧ ಹೇಳಿದ, ಮಕ್ಕಳೇ, ನಿಮ್ಮ ಈ ತ್ಯಾಗಕ್ಕಾಗಿ ಭಗವಂತ ನಿಮಗೆ ದೊಡ್ಡ ಫಲ ಕೊಡುತ್ತಾನೆ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮಾಧಾನ ಇರಲಿ. ಕಾಡಿನಲ್ಲಿ ಈ ಕಠಿಣ ಸಮಯವನ್ನು ಕಳೆದ ನಂತರ ಅವರೆಲ್ಲ ಮತ್ತೆ ಬುದ್ಧನ ಬಳಿ ಹಿಂತಿರುಗಿದರು. ಅವರೆಲ್ಲ ದಣಿದಿದ್ದರು, ಹಸಿವಿನಿಂದ ಕಂಗಾಲಾಗಿದ್ದರು. ಆದರೆ ಅವರ ಮುಖದಲ್ಲಿ ಸಂತಸದ ಭಾವವಿತ್ತು. ಬುದ್ಧ ನಗುತ್ತಾ ಕೇಳಿದ, ಶಿಷ್ಯರೇ, ನಿಮಗೆ ಈ ಪರೀಕ್ಷೆಯ ಅನುಭವವಾಯಿತೆ? ಆನಂದ ಹೇಳಿದ, ಭಗವನ್, ಈ ಅನುಭವ ನಮ್ಮ ಜೀವನದ ಅತ್ಯಂತ ಕಷ್ಟದ ಹಾಗೂ ಮಹತ್ವದ ಅನುಭವವಾಗಿತ್ತು. ಅಲ್ಲಿ ನಮಗೆ ಹಸಿವು, ಕಷ್ಟಗಳ ಎದುರಿಸಬೇಕಾಯಿತು. ಆದರೆ ನಾವು ಯಾವಾಗ ಇನ್ನೊಬ್ಬರ ಹಸಿವು ನೀಗಿಸಿದೆವು, ನಮ್ಮೊಳಗೆ ವಿನೂತನವಾದ ಶಾಂತಿ ಹಾಗೂ ಸಂತೋಷದ ಅನುಭವವಾಯಿತು. ಆಶೀರ್ವಾದ ಸಿಕ್ಕಿತು. ಬುದ್ಧ ನುಡಿದ, ಈ ಸಂತೋಷವನ್ನು ನೀವು ಗಳಿಸಿದ್ದೀರಿ. ಇವತ್ತು ನೀವು ಕರುಣೆಯ ನಿಜವಾದ ಅರ್ಥ ತಿಳಿದಿದ್ದೀರಿ. ನಿಮ್ಮ ಈ ಭಾವವನ್ನು ಅರ್ಥ ಮಾಡಿಸಲು ನಿಮಗೆರಡು ಕಥೆಗಳನ್ನು ಹೇಳುತ್ತೇನೆ, ಗಮನವಿಟ್ಟು ಕೇಳಿರಿ. ಅವು ನಿಮ್ಮಲ್ಲಿ ಕರುಣೆ ಹಾಗೂ ತ್ಯಾಗದ ಮನೋಭಾವವನ್ನು ಇನ್ನಷ್ಟು ಬಲಿಷ್ಠಗೊಳಿಸುವುದು. ಶಿಷ್ಯರೇ, ಒಬ್ಬ ರೈತನ ಕತೆ ಹೇಳುವೆನು, ಕೇಳಿರಿ. ಆತ ತಾನು ಸ್ವತಃ ಹಸಿವಿನಿಂದ ಇದ್ದರೂ ತ್ಯಾಗದ ಮಾರ್ಗ ಬಿಡಲಿಲ್ಲ. ಒಂದು ಊರಿನಲ್ಲಿ ಒಬ್ಬ ಬಡ ರೈತನಿದ್ದ. ಅವನ ಬಳಿ ಸ್ವಲ್ಪ ಜಮೀನು ಇತ್ತು. ತನ್ನ ಪುಟ್ಟ ಜಮೀನಿನಲ್ಲಿ ಆತ ವರ್ಷವೆಲ್ಲ ಕಷ್ಟಪಟ್ಟು ದುಡಿಯುತ್ತಿದ್ದ. ಸ್ವತಃ ಬಡತನದಲ್ಲಿದ್ದರು ಆತನ ಹೃದಯ ಅತ್ಯಂತ ದಯಾಳು ಹಾಗೂ ಕರುಣಾಶಾಲಿಯಾಗಿತ್ತು. ಅವನಿಗೆ ತನ್ನ ಬಡತನದ ದುಃಖವೆಂದಿಗೂ ಆಗಲಿಲ್ಲ. ತನ್ನ ಜೀವನದ ಉದ್ದೇಶ ಇನ್ನೊಬ್ಬರಿಗೆ ಸಹಾಯ ಮಾಡುವುದರಲ್ಲಿ ಕಂಡುಕೊಂಡಿದ್ದ. ಒಮ್ಮೆ ಊರಿನಲ್ಲಿ ಭೀಕರ ಬರಗಾಲ ಬಿದ್ದಿತು. ಮಳೆಯಾಗದ ಕಾರಣ ಎಲ್ಲ ಬೆಳೆಗಳೂ ಒಣಗಿಹೋದವು. ಜನ ಹಸಿವಿನಿಂದ ಚಡಪಡಿಸಲಾರಂಭಿಸಿದರು. ಎಲ್ಲೆಡೆ ಹಾಹಾಕಾರವೆದ್ದಿತು. ಒಂದು ಹೊತ್ತಿನ ಊಟಕ್ಕಾಗಿ ಜನರೆಲ್ಲ ಚಡಪಡಿಸುತ್ತಿದ್ದರು. ಪುಟ್ಟ ಮಕ್ಕಳು ಹಸಿವಿನಿಂದ ಅಳತೊಡಗಿದವು. ರೈತನ ಬಳಿ ಸ್ವಲ್ಪವೇ ಆಹಾರವಿತ್ತು. ಅದು ಕೆಲವೇ ದಿನಗಳಿಗೆ ಸಾಕಾಗುವಷ್ಟು. ಒಂದು ದಿವಸ ರೈತ ತನ್ನ ಹೊಲದಲ್ಲಿ ಕುಳಿತು ರೊಟ್ಟಿ ತಿನ್ನುತ್ತಿದ್ದಾಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದ. ಅವನ ಮುಖ ಹಸಿವು ಹಾಗೂ ದಣಿವಿನಿಂದ ಬಾಡಿತ್ತು. ಹಸಿವಿನಿಂದ ಬಳಲಿದ್ದ ಆತ ನಡುಗುವ ಧ್ವನಿಯಿಂದ, ಅಯ್ಯ, ನಾನು ಅನೇಕ ದಿನಗಳಿಂದ ಊಟ ಮಾಡಿಲ್ಲ, ನಿನ್ನ ಹತ್ತಿರ ತಿನ್ನಲು ಏನಾದರೂ ಇದ್ದರೆ ಕೊಡು. ಆ ವ್ಯಕ್ತಿಯ ಮಾತು ಕೇಳಿ ರೈತ ತನ್ನ ರೊಟ್ಟಿಯನ್ನು ನೋಡಿದ. ಅದನ್ನು ಕೊಟ್ಟರೆ ತನಗೆ ತಿನ್ನಲು ಏನೇನೂ ಇಲ್ಲ, ಏನು ಮಾಡುವುದು?
ಕಡೆಗೆ ಆತ ಬಂದ ವ್ಯಕ್ತಿಗೆ ತನ್ನ ಬಳಿಯಿದ್ದ ರೊಟ್ಟಿಯನ್ನು ಕೊಟ್ಟುಬಿಟ್ಟ. ಈ ಸಮಯದಲ್ಲಿ ನಾನು ಒಬ್ಬರ ಹಸಿವು ತೀರಿಸಿದರೆ ಅದು ನನ್ನ ಜೀವನದ ಅತಿ ದೊಡ್ಡ ಪುಣ್ಯದ ಕೆಲಸವಾಗುವುದು. ಹೀಗೆಂದುಕೊಂಡು ರೈತ ತನ್ನ ರೊಟ್ಟಿಯನ್ನು ಬಂದ ವ್ಯಕ್ತಿಗೆ ಕೊಟ್ಟುಬಿಟ್ಟನು. ಆ ವ್ಯಕ್ತಿ ಇದನ್ನು ಕಂಡು, ಮಗು, ನಿನ್ನ ಈ ತ್ಯಾಗ ಅಮೂಲ್ಯವಾದದ್ದು. ನಿನಗೆ ಇದರ ಫಲ ಅವಶ್ಯವಾಗಿ ದೊರಕುವುದು. ರೈತನಿಗೆ ತಾನು ಒಂದು ಉತ್ತಮ ಕೆಲಸ ಮಾಡಿದೆ ಎನಿಸಿತು. ಆತ ಮನದಲ್ಲೇ ಒಂದು ಬಗೆಯ ಆನಂದ, ಶಾಂತಿ ಅನುಭವಿಸಿದ. ರೈತ ತನ್ನ ಬಳಿಯಿದ್ದ ಅಲ್ಪಸ್ವಲ್ಪ ಧಾನ್ಯವನ್ನು ಸಹ ಅವಶ್ಯಕತೆಯಿದ್ದ ಜನರಿಗೆ ಹಂಚಿದ. ಆಗ ಒಬ್ಬ ಶಿಷ್ಯ, ಗುರುಗಳೇ, ತಾನು ಸ್ವತಃ ಹಸಿವಿನಿಂದ ಇದ್ದಾಗ ಮತ್ತೊಬ್ಬರಿಗೆ ಸಹಾಯ ಏಕೆ ಮಾಡಿದ? ಅವನ ಕುಟುಂಬ ಕೋಪಗೊಳ್ಳಲಿಲ್ಲವೇ? ಬುದ್ಧ ನಗುತ್ತ ನುಡಿದ, ಹೌದು, ಅವನ ಕುಟುಂಬವು ಹಸಿವಿನಿಂದ ಕೂಡಿತ್ತು. ಅವರಿಗೆ ಈತ ಏನು ಮಾಡುತ್ತಿದ್ದಾನೆಂದು ಚಿಂತೆಯಾಯಿತು. ಆದರೆ ಅವನ ದಯೆ, ಕರುಣೆ ಅವನ ಕುಟುಂಬದ ಜನರನ್ನು ಸಹಾಯ ಮಾಡಲು ಪ್ರೇರೇಪಿಸಿತು. ಅವರೂ ಸಹ ತಾವು ಸ್ವತಃ ಉಪವಾಸದಿಂದ ಬಳಲುತ್ತಿದ್ದರು, ಬೇರೆಯವರಿಗೆ ಸಹಾಯ ಮಾಡತೊಡಗಿದರು. ಕೆಲ ಸಮಯದ ನಂತರ ಊರಿನಲ್ಲಿ ಚಮತ್ಕಾರವಾಯಿತು. ಒಂದು ದಿವಸ ಗುಡುಗಿನಿಂದ ಕೂಡಿದ ಸುರಿಮಳೆ ಸುರಿಯಿತು. ಸಾವಕಾಶವಾಗಿ ಎಲ್ಲರ ಗದ್ದೆಗಳು ಹಸಿರಿನಿಂದ ಕಂಗೊಳಿಸಿದವು. ಮತ್ತೆ ಜನ ಹೊಲದಲ್ಲಿ ಕಷ್ಟದಿಂದ ದುಡಿಯತೊಡಗಿದರು. ಬಡ ರೈತನ ಜಮೀನಿನಲ್ಲಿ ಸಹ ಬೆಳೆ ನಳನಳಿಸತೊಡಗಿತು. ರೈತನ ತ್ಯಾಗ ಊರ ಜನರಿಗೆ ಒಂದು ಪ್ರೇರಣೆಯಾಗಿತ್ತು. ಅವರು ಸಹ ತಮ್ಮ ತಮ್ಮಲ್ಲಿ ಆಹಾರವನ್ನು ಹಂಚಿಕೊಳ್ಳತೊಡಗಿದರು. ಪ್ರತಿಯೊಬ್ಬರೂ ಇನ್ನೊಬ್ಬರಿಗೆ ಸಹಾಯ ಮಾಡಲು ತತ್ಪರರಾಗಿದ್ದರು. ರೈತನ ತ್ಯಾಗ ಅವನ ಪರಿವಾರವಷ್ಟೇ ಅಲ್ಲ, ಇಡೀ ಊರಿನ ಜನರ ಬದಲಿಸಿತ್ತು. ಬುದ್ಧ ಹೇಳಿದ, ಒಬ್ಬ ಹಸಿವಿನಿಂದ ಕೂಡಿದ ವ್ಯಕ್ತಿಯೊಂದಿಗೆ ನೀವು ಊಟ ಹಂಚಿಕೊಂಡಾಗ ಅದು ಕೇವಲ ಊಟವಷ್ಟೇ ಅಲ್ಲ, ಅದರೊಂದಿಗೆ ನಿಮ್ಮ ಕರುಣೆ ಹಾಗೂ ದಯೆಯೂ ಕೂಡಿರುತ್ತದೆ. ಇದೇ ನಿಜವಾದ ಧರ್ಮ. ಈಗ ಬುದ್ಧ ಇನ್ನೊಂದು ಕತೆ ಹೇಳಿದ. ಒಂದು ರಾಜ್ಯದಲ್ಲಿ ಸುವೀರನೆಂಬ ರಾಜ್ಕುಮಾರನಿದ್ದ. ಆತ ಅತ್ಯಂತ ಕರುಣಾಳು, ದಯಾಶೀಲನಾಗಿದ್ದ. ರಾಜ್ಕುಮಾರನಿಗೆ ತನ್ನ ಜನತೆಯ ಕಷ್ಟ ಕಂಡು ದುಃಖವಾಗುತ್ತಿತ್ತು. ಅವರಿಗೆ ಸಹಾಯ ಮಾಡು ಸದಾ ಏನಾದರೂ ಮಾಡುತ್ತಿದ್ದ. ತಾನು ಅರಮನೆಯಲ್ಲಿ ಇದ್ದರೂ ಸಾಧಾರಣ ಜೀವನ ನಡೆಸುತ್ತಿದ್ದ. ರಾಜ್ಯದ ಜನರ ಪ್ರತಿ ಸಮಸ್ಯೆಯನ್ನು ಆಲಿಸುತ್ತಿದ್ದ, ಅರಿಯುತ್ತಿದ್ದ, ಅದನ್ನು ಪರಿಹರಿಸಲು ತಕ್ಕ ವ್ಯವಸ್ಥೆ ಮಾಡುತ್ತಿದ್ದ. ಒಂದು ಸಲ ರಾಜ್ಯದಲ್ಲಿ ಭೀಕರ ಬರಗಾಲ ಬಿತ್ತು. ಜನ ಹಸಿವಿನಿಂದ ಸಾಯತೊಡಗಿದರು. ಇದನ್ನು ಕಂಡು ರಾಜ್ಕುಮಾರ, ಎಲ್ಲರೂ ಹಸಿವಿನಿಂದ ಇದ್ದಾರೆ. ತಮ್ಮ ಮಕ್ಕಳ ಹಸಿವು ದೂರ ಮಾಡಲು ಅಸಮರ್ಥರಾಗಿದ್ದಾರೆ. ಇದನ್ನು ಕಂಡು ಅವನ ಹೃದಯ ಕರಗಿತು. ಆತ ತಂದೆಯ ಬಳಿ ಹೋಗಿ ಹೇಳಿದ, ನನಗೆ ಇವರ ಕಷ್ಟ ನೋಡಲು ಆಗುತ್ತಿಲ್ಲ, ನನಗೆ ಇವರ ಸಹಾಯ ಮಾಡಬೇಕಿದೆ. ನಾನು ನನ್ನ ಸರ್ವಸ್ವವನ್ನು, ಅರಮನೆಯನ್ನು ತ್ಯಜಿಸಿ ಇವರ ಜೊತೆ ಇರಬಯಸುತ್ತೇನೆ. ನನ್ನ ಹತ್ತಿರ ಇರುವುದನ್ನು ಜನತೆಗೆ ಕೊಡಲು ಇಚ್ಛಿಸುತ್ತೇನೆ. ರಾಜ ಅವನಿಗೆ ಹೀಗೆ ಮಾಡಬಾರದೆಂದು ತಿಳುವಳಿಕೆ ಹೇಳಲು ಪ್ರಯತ್ನಿಸಿದ. ಮಗನೇ, ನೀನು ರಾಜ್ಯದ ರಾಜ್ಕುಮಾರ. ಈ ರಾಜ್ಯದ ಚುಕ್ಕಾಣಿ ಹಿಡಿಯುವವನು, ರಾಜ್ಯ ನಡೆಸಬೇಕಾದವನು. ನಿನ್ನ ಜವಾಬ್ದಾರಿ ಅರಿತುಕೋ. ನೀನೇ ಎಲ್ಲವನ್ನೂ ತ್ಯಾಗ ಮಾಡಿದರೆ ರಾಜ್ಯದ ಗತಿಯೇನು? ಆದರೆ ರಾಜ್ಕುಮಾರ ತನ್ನ ನಿರ್ಣಯದಿಂದ ಸರಿಯಲಿಲ್ಲ. ಆತ, ತಂದೆಯೇ, ನನಗೆ ರಾಜ್ಯಕ್ಕಿಂತಲೂ ಹಸಿವಿನಿಂದ ಚರಡಿಸುತ್ತಿರುವ ಜನರ ಕಷ್ಟ ದೂರ ಮಾಡುವುದು ದೊಡ್ಡ ರಾಜಧರ್ಮವಾಗಿದೆ.
ಈಗ ನಾನಿವರ ಸಹಾಯ ಮಾಡಲಾರೆನಾದರೆ ನನ್ನ ರಾಜ್ಯಪಾಠ ಕಲಿತದ್ದು ವ್ಯರ್ಥವಾಗುತ್ತದೆ. ಕಡೆಗೆ ರಾಜ ತನ್ನ ಮಗನ ಮಾತು ಒಪ್ಪಿಕೊಂಡ. ರಾಜ್ಕುಮಾರ ಅರಮನೆಯ ಸುಖ ಸೊಗಸು ತ್ಯಜಿಸಿದ. ಹೋಗಿ ಜನರ ನಡುವೆ ಇರತೊಡಗಿದ. ತನ್ನದೆಲ್ಲವನ್ನೂ ಬಡಜನತೆಗೆ ಹಂಚಿಬಿಟ್ಟ. ಜೀವನದ ಎಲ್ಲ ಸುಖ ಸೌಲಭ್ಯಗಳನ್ನು ತ್ಯಜಿಸಿದ. ರಾಜ್ಕುಮಾರನ ಈ ತ್ಯಾಗವನ್ನು ಕಂಡು ಪ್ರೇರಿತರಾಗಿ ಜನತೆ ಒಬ್ಬರೊಬ್ಬರ ಸಹಾಯ ಮಾಡತೊಡಗಿದರು. ರಾಜ್ಯದಲ್ಲಿ ಇದು ಒಂದು ಸಂಚಲನವೇ ಆಯಿತು. ರಾಜ್ಯದ ಸ್ಥಿತಿ ಸುಧಾರಿಸಿತು. ಬುದ್ಧ ಹೇಳಿದ, ಪ್ರಿಯ ಶಿಷ್ಯರೇ, ಹಸಿವಿನಿಂದ ಬಳಲುವವನಿಗೆ ಆಹಾರ ಕೊಡುವುದರಿಂದ ಅನೇಕ ಲಾಭಗಳಿವೆ. ಮೊದಲು ದೊರಕುವ ಮಾನಸಿಕ ಶಾಂತಿ ಮತ್ತು ಸಂತೋಷ. ನಾವು ಇನ್ನೊಬ್ಬರಿಗೆ ಕೊಟ್ಟಾಗ ನಮ್ಮಲ್ಲಿ ಒಂದು ಬಗೆಯ ಶಾಂತಿಯ ಅನುಭವವಾಗುತ್ತದೆ. ಎರಡನೆಯದು ಒಳ್ಳೆಯ ಕರ್ಮಗಳ ಫಲ. ಕರ್ಮದ ನಿಯಮವೇನೆಂದರೆ ಯಾವ ರೀತಿಯ ಕರ್ಮ ಮಾಡುವಿರೋ ಅದೇ ರೀತಿಯ ಫಲ ಪಡೆಯುವಿರಿ. ನೀವು ಹಸಿವಿನಿಂದ ಇದ್ದವನಿಗೆ ತಿನ್ನಲು ಕೊಟ್ಟರೆ ಅದು ದೊಡ್ಡ ಪುಣ್ಯದ ಕಾರ್ಯವಾಗುತ್ತದೆ. ನಿಮ್ಮ ಪುಣ್ಯ ಸಂಗ್ರಹ ಬೆಳೆಯುತ್ತದೆ. ಮುಂದೆ ಯಾವಾಗಲಾದರೂ ಕಷ್ಟದಲ್ಲಿದ್ದಾಗ ನೀವು ಮಾಡಿದ ಒಳ್ಳೆಯ ಕರ್ಮಗಳ ಫಲ ನಿಮ್ಮನ್ನು ಕಾಯುತ್ತದೆ. ಮೂರನೆಯದಾಗಿ ಸಮಾಜದಲ್ಲಿ ಏಕತೆ ಮತ್ತು ಸಹಾನುಭೂತಿಯ ಪ್ರಚಾರ. ಯಾವಾಗ ಒಬ್ಬ ವ್ಯಕ್ತಿ ಹಸಿವಿನಿಂದ ಬಳಲುವ ಇನ್ನೊಬ್ಬ ವ್ಯಕ್ತಿಗೆ ಸಹಾಯ ಮಾಡುತ್ತಾನೆ, ಅದು ಜನರಿಗೆ ಪ್ರೇರಣೆ ಕೊಡುತ್ತದೆ. ಇದರಿಂದ ಸಮಾಜದಲ್ಲಿ ಏಕತೆ ಹಾಗೂ ಪರೋಪಕಾರದ ಭಾವ ಬೆಳೆಯುತ್ತದೆ. ಸಮಾಜವನ್ನು ಸಶಕ್ತ ಮಾಡುತ್ತದೆ. ನಾಲ್ಕನೆಯದಾಗಿ ಭಗವಂತ ಹಾಗೂ ಪ್ರಕೃತಿ ಆಶೀರ್ವಾದ. ಯಾರು ಈ ರೀತಿ ಸೇವೆ ಮಾಡುತ್ತಾರೆ ಅವರು ಈಶ್ವರ ಹಾಗೂ ಪ್ರಕೃತಿಯ ಆಶೀರ್ವಾದ ಪಡೆಯುತ್ತಾರೆ. ಅವರಿಗೆ ಪ್ರಿಯರಾಗುತ್ತಾರೆ. ಅವರ ಜೀವನದಲ್ಲಿ ಸುಖ, ಶಾಂತಿ ತುಂಬಿರುತ್ತದೆ. ಇಂತಹ ವ್ಯಕ್ತಿಯ ಜೀವನದಲ್ಲಿ ಬರುವ ಕಷ್ಟಗಳು ಸಾವಕಾಶವಾಗಿ ದೂರವಾಗುತ್ತವೆ. ಐದನೆಯದು ಆರೋಗ್ಯ ಮತ್ತು ಅಂತಃಶಕ್ತಿ. ಇನ್ನೊಬ್ಬರಿಗೆ ಸಹಾಯ ಮಾಡುವುದರಿಂದ ನಮ್ಮ ಮಾನಸಿಕ ಹಾಗೂ ಶಾರೀರಿಕ ಆರೋಗ್ಯಕ್ಕೆ ಲಾಭದಾಯಕವಾಗುತ್ತದೆ. ನಾವು ಸಹಾಯ ಮಾಡಿದಾಗ ನಮ್ಮ ಮಸ್ತಿಷ್ಕದಲ್ಲಿ ಸಂತೋಷದ ಹಾರ್ಮೋನುಗಳು ಉತ್ಪನ್ನವಾಗುತ್ತವೆ. ಅವು ನಮ್ಮ ಮನಸ್ಸಿಗೆ ಸಂತೋಷವನ್ನು ಕೊಟ್ಟು ಅಂತಃಶಕ್ತಿಯನ್ನು ಬೆಳೆಸುತ್ತವೆ. ಆರನೆಯದು ಪರಿವಾರ ಮತ್ತು ಜೀವನದಲ್ಲಿ ಬೆಳೆವ ಅಂತಃಶಕ್ತಿ ಹಾಗೂ ಒಗ್ಗಟ್ಟು. ನೀವು ಒಬ್ಬರಿಗೆ ತಿನ್ನಲು ಕೊಟ್ಟಾಗ ನಿಮ್ಮ ಪರಿವಾರದಲ್ಲಿ ಸಕಾರಾತ್ಮಕ ಶಕ್ತಿಯು ಸಂಚಾರವಾಗುತ್ತದೆ. ಇದು ಕುಟುಂಬದ ಸದಸ್ಯರಲ್ಲಿ, ಪರಸ್ಪರರಲ್ಲಿ ಹಾಗೂ ಇತರರಲ್ಲಿ ಪ್ರೀತಿ, ಕರುಣೆಯ ಸದ್ಭಾವನೆಯನ್ನು ಉಂಟು ಮಾಡುತ್ತದೆ. ಇದರಿಂದ ಪರಿವಾರದಲ್ಲಿ ಗಟ್ಟಿಯಾದ ಒಗ್ಗಟ್ಟು ನಿರ್ಮಾಣವಾಗುತ್ತದೆ. ಏಳನೆಯದು ಸಮೃದ್ಧಿ ಹಾಗೂ ಧನದ ಪ್ರಾಪ್ತಿ. ನೀವು ಹಸಿವಿನ ವ್ಯಕ್ತಿಗೆ ಸಹಾಯ ಮಾಡಿದಾಗ ಮಾನಸಿಕವಷ್ಟೇ ಅಲ್ಲ, ಭೌತಿಕವಾಗಿಯೂ ಸಹ ಧನ ಸಮೃದ್ಧಿಗೆ ಕಾರಣವಾಗುತ್ತದೆ. ಏಕೆಂದರೆ ಹಸಿದಿದ್ದ ವ್ಯಕ್ತಿಯ ಆಶೀರ್ವಾದ. ಇದರೊಂದಿಗೆ ಮಾನಸಿಕ ಹಾಗೂ ಆಧ್ಯಾತ್ಮಿಕ ಶಕ್ತಿಯ ಸಮೃದ್ಧಿಯಾಗುತ್ತದೆ. ಎಂಟನೆಯದಾಗಿ ಒಬ್ಬನಿಗೆ ಸಹಾಯ ಮಾಡುವುದು ಒಂದು ಬಗೆಯ ಸುಕರ್ಮದ ಫಲ ಸಂಗ್ರಹವಾಗಿದೆ.
ಒಳ್ಳೆಯ ಕರ್ಮ ಮಾಡಿದರೆ ಜೀವನದಲ್ಲಿ ಒದಗಿ ಬರುವ ಸಂಘರ್ಷದಲ್ಲಿ ಅವು ಸಹಾಯ ಮಾಡುತ್ತವೆ. ಕಠಿಣ ಸಮಯದಲ್ಲಿ ಮಾನಸಿಕ ಶಕ್ತಿಯ ಕೊಡುತ್ತದೆ. ಆದ್ದರಿಂದ ಶಿಷ್ಯರೇ, ನೀವು ಸ್ವಾರ್ಥವನ್ನು ಸರಿಸಿ ಇನ್ನೊಬ್ಬರಿಗೆ ಕರುಣೆ ತೋರಿಸಿರಿ. ಇದೇ ಮಾನವ ಜೀವನದ ಉದ್ದೇಶವಾಗಿರುತ್ತದೆ. ಬುದ್ಧನೆಂದ ಆ ರಾಜ್ಕುಮಾರ ತನ್ನ ತ್ಯಾಗದಿಂದಲೇ ನಿಜವಾದ ಅರ್ಥದಲ್ಲಿ ರಾಜನಾದ. ಆತ ತನ್ನ ಸುಖಕ್ಕಿಂತ ರಾಜ್ಯದ ಜನತೆಗೆ ಹೆಚ್ಚು ಮಹತ್ವ ಕೊಟ್ಟ. ನೀವು ಯಾವಾಗ ಒಬ್ಬರಿಗೆ ಆಹಾರ ಕೊಡುತ್ತೀರಿ, ನೀವು ಕೇವಲ ಆಹಾರವಷ್ಟೇ ಅಲ್ಲ, ಅದರೊಂದಿಗೆ ನಿಮ್ಮ ಅಂತರಂಗದ ಕರುಣೆ, ದಯೆ, ಪ್ರೀತಿ, ಸದ್ಭಾವನೆಯನ್ನು ಸಹ ಕೊಡುತ್ತಿರುತ್ತೀರಿ. ಅದು ಯಾವುದೇ ರಾಜಸಿಂಹಾಸನಕ್ಕಿಂತ ದೊಡ್ಡದು. ಈ ಕತೆ ಕೇಳಿ ಶಿಷ್ಯರೆಲ್ಲ ಭಾವುಕರಾದರು. ಬುದ್ಧ ಮತ್ತೆ ಹೇಳಿದ, ಒಂದು ಊರಿನಲ್ಲಿ ಒಬ್ಬ ಬಡವಿಧವೆ ಇದ್ದಳು. ಆಕೆಯ ಹತ್ತಿರ ತನ್ನ ಸಹಿತ ತನ್ನ ಮಕ್ಕಳಿಗೆ ಬಲು ಕಷ್ಟದಿಂದ ಸ್ವಲ್ಪ ಆಹಾರ ಮಾತ್ರ ಇರುತ್ತಿತ್ತು. ಒಂದು ದಿವಸ ಊರಿಗೆ ಒಬ್ಬ ಅಪರಿಚಿತ ವ್ಯಕ್ತಿ ಬಂದ. ಆತ ಬಹಳ ಹಸಿದದ್ದ. ಆಕೆಯ ಬಳಿ ಒಂದು ರೊಟ್ಟಿ ಮಾತ್ರ ಇತ್ತು. ಅದು ಸಹ ಮಕ್ಕಳಿಗೆ ಸಾಲುತ್ತಿರಲಿಲ್ಲ. ಆದರೆ ಆಕೆ ಅವನನ್ನು ನೋಡಿ, ಈತನ ಪರಿಸ್ಥಿತಿ ನನ್ನ ಪರಿಸ್ಥಿತಿಗಿಂತಲೂ ಕೆಟ್ಟದ್ದಾಗಿದೆ. ಹಿಂದೆ ಮುಂದೆ ನೋಡದೆ ತನ್ನ ಬಳಿಯಿದ್ದ ಆ ರೊಟ್ಟಿಯನ್ನು ಆ ಅಪರಿಚಿತನಿಗೆ ಕೊಟ್ಟುಬಿಟ್ಟಳು. ಆಕೆ ನಗುತ್ತ ಹೇಳಿದಳು, ಇದನ್ನು ತೆಗೆದುಕೋ, ನೀನು ಹಸಿವಿನಿಂದ ಸಾಯುತ್ತಿರುವೆ. ಆ ಅಪರಿಚಿತ ಆಕೆಯತ್ತ ಕೃತಜ್ಞತೆಯಿಂದ ನೋಡಿ, ನಿನ್ನ ತ್ಯಾಗದ ಫಲ ನಿನಗೆ ಅವಶ್ಯವಾಗಿ ಸಿಗುವುದು ಎಂದು ಹರಸಿದ. ಆಕೆಯ ಈ ಸಣ್ಣ ಕೆಲಸ ಆಕೆಯಲ್ಲಿ ಬಲು ದೊಡ್ಡ ಪರಿವರ್ತನೆ ತಂದಿತ್ತು. ಹಲವು ದಿನಗಳ ನಂತರ ಊರಿನ ಜನರಿಗೆ ಈ ಬಡವಿಧವೆಯ ಕತೆ ಗೊತ್ತಾಯಿತು. ಆತ ಅವಳಿಗೆ ಸಾಕಷ್ಟು ಧಾನ್ಯ ಹಾಗೂ ಹಣ ಕೊಟ್ಟು ಅವಳ ಜೀವನವನ್ನು ನಿಲ್ಲಿಸಿದ. ತ್ಯಾಗದ ಸಣ್ಣ ಸಣ್ಣ ಕರ್ಮಗಳು ಸಮಾಜದಲ್ಲಿ ದೊಡ್ಡ ಬದಲಾವಣೆ ತರಬಲ್ಲವು. ಒಬ್ಬ ಹಸಿದವನಿಗೆ ಸಹಾಯ ಮಾಡಿದಾಗ ನೀವು ನಿಮ್ಮಲ್ಲಿದ್ದ ಸ್ವಲ್ಪವನ್ನು ಮಾತ್ರ ತ್ಯಾಗ ಮಾಡಿರುತ್ತೀರಿ. ಈ ವಿಧವೆಯ ಕತೆ ಊರಿಗೆಲ್ಲ ತಿಳಿಯಿತು. ಅದು ಊರ ಜನರಲ್ಲಿ ಬದಲಾವಣೆ ತಂದಿತು. ಜನ ಒಬ್ಬರಿಗೊಬ್ಬರು ಸಹಾಯ ಮಾಡತೊಡಗಿದರು. ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡತೊಡಗಿದರು. ಇದರಿಂದ ಜನರ ಜೀವನ ಸುಖಮಯವಾಯಿತು. ಸೇವೆಯ ನಿಜವಾದ ಅರ್ಥ ಸ್ವಾರ್ಥದಿಂದ ಮೇಲೆದ್ದು ಎರಡನೆಯವರಿಗೆ ಸಹಾಯ ಮಾಡುವುದು. ಒಂದು ಸಣ್ಣ ತ್ಯಾಗ ದೊಡ್ಡ ಬದಲಾವಣೆ ತರಬಲ್ಲದು. ನಿಜವಾದ ಸುಖ ಇನ್ನೊಬ್ಬರಿಗೆ ತೋರುವ ಕರುಣೆ ಹಾಗೂ ದಯೆಯಲ್ಲಿದೆ, ಸ್ವಾರ್ಥಪೂರಿತ ಜೀವನದಲ್ಲಿ ಅಲ್ಲ. ಹಸಿದವನಿಗೆ ಕೊಡುವುದು ಕೇವಲ ಅವನ ಹಸಿವು ದೂರ ಮಾಡುವುದಷ್ಟೇ ಅಲ್ಲ, ಅದು ನಮ್ಮಲ್ಲಿ ಸೇವಾಭಾವವನ್ನು ಜಾಗೃತ ಮಾಡುತ್ತದೆ. ಇದೇ ನಿಜವಾದ ಪರೀಕ್ಷೆ, ಧರ್ಮ. ಇದು ನಮ್ಮಲ್ಲಿ ಇರುವ ಮಾನವೀಯ ಗುಣಗಳನ್ನು ಜಾಗೃತಗೊಳಿಸುತ್ತದೆ. ನಿಜವಾದ ಸಂತೋಷ, ಶಾಂತಿ ಕೊಡುತ್ತದೆ. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಹೊಸ ಹೊಸ ಕತೆಗಳಿಗಾಗಿ ನಮ್ಮ ಚಾನೆಲನ ಸದಸ್ಯರಾಗಿ. ನೀವು ಕೊಡುವ ಪ್ರೋತ್ಸಾಹವೇ ನಮಗೆ ಉತ್ಸಾಹ ತುಂಬುತ್ತದೆ.